ಇನ್ನು ಬಿಎಸ್ಎನ್ಎಲ್ ಟವರ್ ಸಂಬಂಧಪಟ್ಟಂಗೆ ಈಗಾಗಲೇ ಬಿಎಸ್ಎನ್ಎಲ್ಗೆ ಜಾಗವನ್ನ ಕೊಟ್ಟಿದ್ದೀವಿ, ಜೊತೆಗೆ ಟವರ್ ನಿರ್ಮಾಣ ಆಗಿದೆ. ಆದ್ರೆ ಏನಾಗ್ತದೆ, ವನ್ಯಜೀವಿ ವಿಭಾಗದಿಂದ ಏನಾಗ್ತದೆ, ಅಲ್ಲಿ ಕೇಬಲ್ ಹಾಕೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಬಿಎಸ್ಎನ್ಎಲ್ ಅವರಿಗೆ ಈಗಾಗಲೇ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಏನಂದ್ರೆ ಈಗ ಮೈಕ್ರೋವೇವ್ ಅಂದ್ರೆ ಯಾವುದೇ ನೀವು ಕೇಬಲ್ ಹಾಕದೆ ಮೈಕ್ರೋವೇವ್ ಕನೆಕ್ಟರ್ನ ಹಾಕೊಂಡು ನೆಟ್ವರ್ಕ್ ಸಂಪರ್ಕ ಕೊಡೋದಕ್ಕೆ ಬಿಎಸ್ಎನ್ಎಲ್ ಇಂದ ಪ್ರಸ್ತಾವನೆಯನ್ನು ಜಿಲ್ಲಾ ಇದಕ್ಕೆ ಕಳಿಸಿದ್ದಾರೆ. ಫಾರೆಸ್ಟ್ ಮೊನ್ನೆ DFO ಅವರು ಸಹ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರು. ತಾವು ಅದನ್ನೇ ತಾವು ಎಲ್ಲ ಗಮನಕ್ಕೆ ತಂದಿದ್ದೀವಿ. ಕೇಬಲ್ ಹಾಕಕ್ಕಾಗದಿದ್ರು ಸಹ ಮೈಕ್ರೋವೇವ್ ಮೂಲಕ ನೆಟ್ವರ್ಕ್ ಕನೆಕ್ಷನ್ ಕೊಡೋದಕ್ಕೆ ಬಿಎಸ್ಎನ್ಎಲ್ ಅವರಿಗೆ ಇನ್ಸ್ಟ್ರಕ್ಷನ್ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಈ ವಿಷಯ ಇದೆ. ಹೀಗಾಗಿ ಅವರು ಲಾಸ್ಟ್ ಮೀಟಿಂಗ್ ನಲ್ಲಿ ಸಹ ಇದ್ರ ಬಗ್ಗೆ ಹೇಳಿದ್ದಾರೆ. ಅದ್ರ ಬಗ್ಗೆ ಅವರು ಬಿಎಸ್ಎನ್ಎಲ್ ಅವರು ಸಹ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಮೈಕ್ರೋವೇವ್ ಆದ್ರೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಅಂದ್ರೆ ಮರ ಕಡಿಯೋದಾಗ್ಲಿ ಅಥವಾ ಇದನ್ನ ಮಾಡೋದು ಕೇಬಲ್ ಹಾಕೋದಾಗ್ಲಿ ಬರೋದಿಲ್ಲ. ಅದು ವಿದೌಟ್ ಏನು ಫಿಸಿಕಲ್ ಕನೆಕ್ಟ್ ತರ ನಡೀತದೆ. ಸೊ.